ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ ಹೊಸ ಮನೆ, 1257 ಸ್ಕ್ವೇರ್ ಫೀಟ್ನ 2BHK ಮನೆಯನ್ನು ತೋರಿಸ್ತಾ ಇದ್ದೇನೆ. ಇದು ಮಾರಾಟಕ್ಕಿರುವಂತಹ ಮನೆ. ಒಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ, ಹಾಗೆಯೇ ಒಂದು ಕಾಮನ್ ಬಾತ್ರೂಮ್ ಇದೆ. 5.33 ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದಂತಹ ಮನೆ. ಬಾವಿ ನೀರು ಇದೆ, ಹಾಗೆಯೇ 20 ಫೀಟ್ ಇಂಟರ್ನಲ್ ರೋಡ್ ಇದೆ, 30 ಫೀಟ್ ಮೇನ್ ರೋಡ್ ಇದೆ. ಬಸ್ ಬರುವ ರೋಡ್ಗಿಂತ ಕೇವಲ 1 ಕಿಲೋಮೀಟರ್ ದೂರದಲ್ಲಿರುವಂತಹ ಮನೆ. ಕಾಂಪೌಂಡ್ ಸುತ್ತಲೂ ಇದೆ, ಹಾಗೆಯೇ ಗೇಟ್ ಕೂಡ ಅಳವಡಿಸಲಾಗಿದೆ. ಕಂಪ್ಲೀಟಾಗಿ ಇಂಟರ್ಲಾಕ್ ಹಾಕಲಾಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ ಇರುವ ಈ ಪ್ರಾಪರ್ಟಿ ಇರುವುದು ಪುನರೂರು, ನಿಯರ್ ಮುಲ್ಕಿ, ಕಿನ್ನಿಗೋಳಿ ಮೇನ್ ರೋಡ್ ಹತ್ರ. ನಿಮಗೆ ಈ ಪ್ರಾಪರ್ಟಿ ಬಗ್ಗೆ ಆಸಕ್ತಿ ಇದ್ದಲ್ಲಿ ದಯವಿಟ್ಟು ಕೆಳಗೆ ನೀಡಿರುವಂತಹ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡಬಹುದು. ನಿಮಗೆ ಇದೇ ರೀತಿಯಾದಂತಹ ಇನ್ನಷ್ಟು ಮನೆಗಳ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಮನೆ ಅಥವಾ ಜಾಗ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. ಹಾಗೆಯೇ ಈ ಪ್ರಾಪರ್ಟಿ ಬೆಲೆ 55 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ.